Welcome back to my YouTube channel.
Hi, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಾನಿವತ್ತು ಹೊಸ ಚಾನಲ್ ಓಪನ್ ಮಾಡ್ತಿದ್ದೀನಿ. ಎಲ್ಲರೂ ನನಗೂ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಹೇಳ್ತಾ ನಾವಿವತ್ತು ಮಡಂತ್ಯಾರಿಗೆ ಹೊರಡ್ತಾ ಇದ್ದೀವಿ. ನನ್ನ ತಂಗಿ ಮದುವೆ ಫಿಕ್ಸ್ ಆಗಿದೆ, ಹಾಗೆ ಫೆಬ್ರವರಿ ಐದಿಗೆ ಮ್ಯಾರೇಜ್ ಉಂಟು. ಅವಳಿಗೆ ಜವಳಿ ತೆಗಿಲಿಕ್ಕಂತ ಮಡಂತ್ಯಾರಿಗೆ ಹೊರಡ್ತಾ ಇದ್ದೀವಿ. ನಾನು, ನನ್ನ ತಂಗಿ, ನನ್ನ ಮಗು, ನನ್ನ ಅಮ್ಮನ ಚಿಕ್ಕಮ್ಮ, ಅಜ್ಜಿ ಬರ್ತಾ ಇದ್ದಾರೆ. ಆ ಕಡೆಯಿಂದ ಹುಡುಗನ ಮನೆಯವರು ಬರ್ತಾ ಇದ್ದಾರೆ. ಬನ್ನಿ, ನಾವು ಹೋಗೋಣ. ಮಗುವಿಗೆ ತಿಂಡಿ ಎಲ್ಲ ಕೊಟ್ಟು ಅಮ್ಮ ಸ್ನಾನ ಮಾಡಲಿಕ್ಕೆ ಕರ್ಕೊಂಡು ಹೋದರು. ಸ್ನಾನ ಎಲ್ಲ ಮಾಡಿಸಿ ಆಯಿತು ಅವಳದ್ದು. ಸ್ನಾನ ಮಾಡಿಸಿ ಆದಮೇಲೆ ಚಂಡಿ ಎಲ್ಲ ತೆಗೆದು ಅವಳಿಗೆ ಹೊರಡಿಸ್ಬೇಕಲ್ಲ. ಓ, ಕಾಡಿಗೆ ಹಾಕುವಾಗ ಒಂದಿಷ್ಟು ಲೂಡಿ ಮಾಡ್ತಾಳೆ ಅಂದರೆ ಕಾಡಿಗೆ ಹಾಕಲಿಕ್ಕೆ ಬಿಡೋದಿಲ್ಲ ಅವಳು. ಕಾಡಿಗೆ ಹಾಕಿ ಅದಕ್ಕೆ ಬಟ್ಟೆ ಎಲ್ಲ ಹಾಕಿ ಸಣ್ಣ ಸಂದಿಗೆಲ್ಲ ಮೈಗೆ ಹಚ್ಚಿ ಅವಳಿಗೆ ಡ್ರೆಸ್ ಮಾಡಿ ಅವಳಂತೂ ರೆಡಿಯಾದಳು. ನೆಕ್ಸ್ಟ್ ನಾನು ರೆಡಿ ಆಗುವ ಅಂತ ಯೋಚನೆ. ನನ್ನ ತಂಗಿಯು ನನ್ನೊಟ್ಟಿಗೆ ರೆಡಿ ಆಗ್ತಾ ಇದ್ಲು. ಒಂದು ಕಡೆ ನಾನು ರೆಡಿ ಆಗ್ತಿದ್ದೆ, ಒಂದು ಕಡೆ ಅವಳು ರೆಡಿ ಆಗ್ತಾಯಿದ್ಲು. ಅಮ್ಮ ಒಳಗಡೆಯಿಂದ ಹೊರಡ್ತಾ ಇದ್ದರು. ತಲೆ ಎಲ್ಲ ಬಾಚಿ ಆಯಿತು. ಹಣೆಗೆ ಸಿಂಧೂರ ಇಟ್ಟು ತಲೆ ಎಲ್ಲ ಕಟ್ಟೋತ್ತಿಗೆ ಅಯ್ಯಪ್ಪ, ಸಾಕು ಸಾಕಾಗಿ ಹೋಯಿತು. ನಾನಂತೂ ರೆಡಿಯಾದೆ.
ನಾನು ನನ್ನ ಮಗಳು ರೆಡಿ ಆದ್ವಿ. ಅವಳೊಟ್ಟಿಗೆ ಒಂದು ಪೋಸ್ ಕೊಟ್ಟೆ ನಾನು ವೀಡಿಯೋ. ಆದಮೇಲೆ ನನ್ನ ತಂಗಿ ರೆಡಿ ಆದಳು. ಅವಳು ಸ್ವಲ್ಪ ಮಾತಾಡ್ತಾ ಇದ್ಲು, ಏನಂತ ಅರ್ಥ ಆಗೋದಿಲ್ಲ. ನಾನು ಓಣಿ ಹತ್ರ ಹೋಗ್ತಾ ಇದ್ದೆ. ನನ್ನಮ್ಮ, ನನ್ನ ತಂಗಿ, ಮಗು ಅಲ್ಲಿ ನಿಂತ್ಕೊಂಡಿದ್ರು. ಹಾಗೆ ಅಮ್ಮ ಫೋನಲ್ಲಿ ಮಾತಾಡ್ತಿದ್ರು. ಅಷ್ಟೊತ್ತಿಗೆ ಬಸ್ ಬಂತು. ಬಸ್ಸಲ್ಲಿ ಕೂತ್ವಿ ನಾವು. ಬಸ್ಸಲ್ಲಿ ಕೂತು ನಾನು, ನನ್ನ ತಂಗಿ, ಮಗು.
ನಿನ್ನ ಮನಸಾಗೆ ಎಲ್ಲ ಬರಿ ಜೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನು ನನ್ನ ಬಾಳ.
ಮಗುವಿನೊಟ್ಟಿಗೆ ಒಂದು ರೀಲ್ಸ್ ಮಾಡಿದೆ. ನಾನು, ತಂಗಿ, ಮಗು ಒಟ್ಟಿಗೆ ಕೂತ್ಕೊಂಡಿದ್ವಿ. ಬಸ್ಸಲ್ಲಿ ಹೋಗ್ತಾ ಇದ್ವಿ. ಅಷ್ಟೊತ್ತಿಗೆ ಹೋ ಮಡಂತ್ಯಾರ ನೂತನ್ ಬಟ್ಟೆ ಅಂಗಡಿ ಬಂದು ಬಿಡ್ತು. ಹೋಟೆಲ್ ವೈಭವಿಗೆ ಹೋದ್ವಿ ನಾವು ತಿಂಡಿ ತಿನ್ನಲಿಕ್ಕಂತ ಬೆಳಿಗ್ಗೆದು. ನಾನು, ನನ್ನ ತಂಗಿ, ಮಗು, ಅಜ್ಜಿ. ಹುಡ್ಗನ ಕಡೆಯವರು ಇನ್ನು ಬರಬೇಕು. ಅಲ್ಲಿ ನಾನು, ನನ್ನ ತಂಗಿ, ಮಗು ಒಟ್ಟಿಗೆ ಕೂತ್ಕೊಂಡಿದ್ವಿ. ಅಜ್ಜಿ, ಅಮ್ಮ, ನಂದು. ಅಜ್ಜಿ ಬನ್ಸ್ ತಗೊಂಡ್ರು, ಅಮ್ಮ ಪರೋಟ ತಗೊಂಡ್ರು. ಮಗುವಿಗೆ ಸಹ ಬನ್ಸ್ ಕೊಟ್ವಿ. ಅವಳು ತಿನ್ನೋದು ನೋಡಿ. ಅಮ್ಮ ಪರೋಟನ ಸ್ವಲ್ಪ ಅಜ್ಜಿಗೆ ಹಾಕಿದರು, ಟೇಸ್ಟ್ ಉಂಟು ಹೇಗುಂಟು ನೋಡುವ ಅಂತ.
ನನ್ನ ತಂಗಿ ಸೇವ್ ಪುರಿ ತಗೊಂಡ್ಳು, ನಾನು ಒಂದು ಸೇವ್ ಪುರಿನ ಬಾಯಿಗೆ ಹಾಕ್ಕೊಂಡೆ. ನನ್ನ ತಂಗಿ ಸೇವ್ ಪುರಿ ತಿಂದಳು. ನಾನು ಚಿಕ್ಕು ಜ್ಯೂಸ್ ಒಂದು ತಗೊಂಡೆ, ಅದರಲ್ಲಿ ಸ್ವಲ್ಪ ತಂಗಿಗೂ ಕೊಟ್ಟೆ, ಸ್ವಲ್ಪ ಮಗುವಿಗೂ ಕೊಟ್ಟೆ. ತಿಂಡಿ ಎಲ್ಲ ತಿಂದಾಯಿತು, ಬಿಲ್ ಮಾಡಿ ಆಯಿತು. ನೆಕ್ಸ್ಟ್ ನಾವು ಕೂತ್ಕೊಂಡಿದ್ವಿ ಕೆಳಗಡೆ. ಹುಡುಗನ ಕಡೆಯವರು ಬರಲಿಲ್ಲ, ಕಾಯ್ತಾ ಇದ್ವಿ. ಆ ಹುಡುಗನ ಕಡೆಯವರು ಬಂದರು. ನಾವು ನೂತನಿಗೆ ಹೋಗ್ತಾ ಇದ್ದೀವಿ. ನೂತನ್ ಬಟ್ಟೆ ಅಂಗಡಿ ಮಡಂತ್ಯಾರು. ಸೀರೆ ಎಲ್ಲ ಸೆಲೆಕ್ಷನ್ ಮಾಡ್ತಾ ಇದ್ದರು. ನಾನೊಂದು ಪೋಸ್ ಕೊಟ್ಟೆ ಮಿರರಲ್ಲಿ. ಹೇಗಿದೆ ನನ್ನ ಸ್ಟೈಲ್? ನನ್ನ ಭಾವ ಅವರೊಟ್ಟಿಗೆ ಒಂದು ವೀಡಿಯೋ ಮಾಡಿದೆ. ಹೇಗಿದ್ದಾರೆ ನನ್ನ ಭಾವ? ನನ್ನ ಮಗುವಿನೊಟ್ಟಿಗೆ ಮಿರರಲ್ಲಿ ಒಂದು ವೀಡಿಯೋ ಮಾಡಿದೆ. ನನ್ನ ಅಜ್ಜಿ ಒಂದು ನನ್ನ ಪಕ್ಕದಲ್ಲೇ ಇದ್ದರು, ಅವ್ರಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡಿದ್ದು. ಕೆಳಗಡೆ ಊಟಕ್ಕಂತೇಳಿ ಹೋದ್ವಿ. ಅವ್ರ ಕಡೆಯಿಂದ ಟೋಕನ್ ಉಂಟು ನಮಗೆ. ಯಾರು ಬಟ್ಟೆ ತಗೊಂಡ್ರು ಅವ್ರ ಕಡೆಯಿಂದ ಒಂದು ಊಟ ಉಂಟು. ಹಾಗೆಯೇ ನನ್ನ ಭಾವ ಆಗೋರೊಟ್ಟಿಗೆ ರಿಕ್ಷಾದಲ್ಲಿ.
ಊಟಕ್ಕೆ ನಾವೆಲ್ಲ ಕೂತ್ವಿ, ಊಟ ಎಲ್ಲ ಆಯಿತು. ಭಾವನೊಟ್ಟಿಗೆ ರಿಕ್ಷಾ, ಅವ್ರ ಭಾವನ ಹತ್ರ ರಿಕ್ಷಾ ಉಂಟು, ಭಾವನಲ್ಲಿ ರಿಕ್ಷಾದಲ್ಲಿ ಕೂತು ಒಂದು ಪೋಸ್ ಕೊಟ್ಟೆ ನಾನು ನಾನು ನನ್ನ ತಂಗಿ ಮಗು. ಭಾವನಿಗೆ ಮತ್ತು ಜೆಂಟ್ಸಿದು ಕಲೆಕ್ಷನಿಗೆ ಹೋದ್ವಿ ಶರ್ಟ್ ತಗೊಳ್ಳಿಕ್ಕೆ. ನಾನೊಂದು ಮಿರರ್ಲೆಸ್ ಪೋಸ್ ಕೊಟ್ಟೆ. ಅದಾದಮೇಲೆ ಎಲ್ಲ ಶಾಪಿಂಗ್ ಎಲ್ಲ ಆಯಿತು ನಮ್ಮದು. ಸೀರೆ ಸೆಲೆಕ್ಷನ್ ಅಜ್ಜಿಗೆ ಮಾಡಲಿಕ್ಕಿತ್ತು ಸ್ವಲ್ಪ. ಸೀರೆ ಎಲ್ಲ ಸೆಲೆಕ್ಷನ್ ಆದಮೇಲೆ ಬಿಲ್ ಪೇ ಮಾಡಲಿಕ್ಕೆ ಅಮ್ಮ ಹೋದರು. ಸೂಟ್ ಕೇಸ್ ಎಲ್ಲ ಕೊಟ್ಟರು ನಮಗೆ ಬಟ್ಟೆ ಪ್ಯಾಕ್ ಮಾಡಲಿಕ್ಕೆ. ನಮ್ಮದು ಶಾಪಿಂಗ್ ಎಲ್ಲ ಆಯಿತು. ಹಾಗೆ ರಿಕ್ಷಾಕ್ಕೆ ಕಾಯ್ತಾ ಇದ್ವು ನಾವು, ಬಸ್ಸಿಗೆ ಕಾಯ್ತಿದ್ವು. ಬಸ್ ಒಂದು ಸಹ ಆಯಿತು, ಒಂದು ರಿಕ್ಷಾ ಸಿಕ್ಕಿತ್ತು ನಮಗೆ. ರಿಕ್ಷಾದಲ್ಲೆಲ್ಲ ಫುಲ್ ಜನ ಆಗಿತ್ತು. ನಾವು ರಿಕ್ಷಾದಲ್ಲಿ ಕೂತ್ಕೊಂಡಿದ್ವಿ, ಹೋಗ್ತಾ ಇದ್ದೀವಿ ನಾವು ರಿಕ್ಷಾದಲ್ಲಿ. ನಾನು ನನ್ನ ತಂಗಿ ಮಗು ಒಂದು ವಿಡಿಯೋ ಮಾಡಿದ್ವಿ ರಿಕ್ಷಾದಲ್ಲಿ ಕೂತು. ಎಷ್ಟು ದೂರ ಉಂಟು ಬೆಳ್ತಂಗಡಿಯಿಂದ ಮಡಂತ್ಯಾರಿಗೆ. ಹಾಗೆ ಬೆಳ್ತಂಗಡಿ ಬಂದೇ ಬಿಡ್ತು.
ಬೆಳ್ತಂಗಡಿ ರೀಚ್ ಆದ್ವಿ. Bus stand.
ಬಸ್ಸಲ್ಲಿ ಕೂತ್ವಿ. ಕಾರ್ಕಳದ್ದು ಪ್ರೈವೇಟ್ ಬಸ್, ಗೌರ್ಮೆಂಟ್ ಬಸ್ ಇಲ್ಲ ಇತ್ತು. ತುಂಬ ಲೇಟಾಗಿತ್ತು, ತುಂಬ ಕತ್ತಲೆ ಆಗಿತ್ತು. ನಾವು ಹೊರಟು ಬರುವಾಗ ತುಂಬ ಲೇಟಾಗಿತ್ತು. ಕಾರ್ಕಳ ರೀಚ್ ಆದ್ವಿ ನಾವು.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching.